ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಾವ್ಯಂಗೆ ತುಂಬಾ ಕೋಪ ಬಂದು, ಏನಂದೆ, ಈ ಮನೆಯವ್ರನ್ನ ನೀನು ಕೋರ್ಟ್ ಮೆಟ್ಲಿಗೆ ಏರಿಸ್ತೀಯಾ? ನೀನೇನಾದ್ರೂ ಏರ್ಸೋದಾದ್ರೆ ನಾನು ನಿನ್ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ, ನಿನ್ ವಿರುದ್ಧವಾಗಿ ನಾನೇ ಮಾತಾಡ್ತೀನಿ ಅಂತ ಕಾವ್ಯ ಹೇಳ್ತಾ ಇರ್ತಾಳೆ. ಏ ನೀನ್ ಸುಮ್ನೆ ಇರೇ, ಇಲ್ದವೆಲ್ಲ ಯಾಕೆ ಮಾತಾಡ್ತೀಯ ಅಂತ ಹೇಳ್ತಿದ್ರು. ಅಕ್ಕ ಹೋದ್ರೆ ಹೋಗ್ಲಿ ಅಂತ ಇಷ್ಟ್ ದಿವಸ ಬಿಟ್ಟೆ, ಇನ್ನ ನಾನು ಆ ವಿಚಾರನ ಬಿಡಕ್ ಹೋಗಲ್ಲ, ಇನ್ಮೇಲೆ ನಾನು ನಿನ್ಮೇಲೆ ಒಂದ್ ಕಣ್ ಇಟ್ಟೇ ಇಟ್ಟಿರ್ತೀನಿ ಅಂತ ಅವಳಿನ್ನ ಹೇಳಿ ಹೊರಟ್ಬಿಡ್ತಾಳೆ. ಈ ಕಡೆ ನೋಡಿದ್ರೆ ಕಾವ್ಯ ಅವ್ರ ಅಪ್ಪ ಅಮ್ಮ ತುಂಬಾ ಬೇಜಾರಾಗಿರ್ತಾರೆ. ಏನ್ರಿ ಈ ತರ ಆಗೋಯ್ತು, ಪಕ್ಕದಲ್ಲಿ ಇಟ್ಕೊಂಡೆ ನನ್ನ ಸ್ವಪ್ನ ಇಷ್ಟು ಮೋಸ ಮಾಡಿದ್ಲಲ್ಲ ಅಂತ ಕನಕಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ನನಗೆ ಈಗ ಆ ವಿಚಾರ ಅಲ್ಲ ಕನಕ, ಕಾವ್ಯನ್ ಮೇಲೆ ಇಲ್ದಿರೋ ಅಪರಾಧ ಎಲ್ಲ ಹೋಲ್ಸಿದ್ಲಲ್ಲ, ಅದನ್ ನೋಡಿ ನನ್ಗೆ ಬೇಜಾರಾಗ್ತಿದೆ. ಆ ದೊಡ್ಡ ಮನುಷ್ಯರು ಏನಾದ್ರೂ ನಿರ್ಧಾರ ಮಾಡಿ ನಿಮ್ಮಿಬ್ರು ಮಕ್ಕಳನ್ನ ಕರ್ಕೊಂಡ್ ಹೋಗಿ ಅಂದ್ರೆ ಏನ್ ಮಾಡೋದು ಅಂತ ಅವರಿಬ್ರು ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಆ ಥರ ಆಗಲ್ಲ ಬಿಡ್ರಿ, ನೀವೇನು ಯೋಚನೆ ಮಾಡ್ಬೇಡ್ರಿ ಅಂತ ಹೇಳ್ತಿದ್ರು. ಏನೋ ಗೊತ್ತಿಲ್ಲ, ಸ್ವಪ್ನ ಇರೋವರೆಗೂ ಕಾವ್ಯನ್ಗೆ ಈ ಕಷ್ಟಗಳು ತಪ್ಪದೇ ಇರೋದೆ, ಎಲ್ಲ ಅವಳಿಗೆ ಕಷ್ಟ ಬರುತ್ತೆ ಅಂತ ಹೇಳ್ತಾ ಇರ್ತಾರೆ ಕೃಷ್ಣಮೂರ್ತಿಯವರು. ಅವಾಗ ಸ್ವ ಕನಕನು ಯೋಚನೆ ಮಾಡ್ತಾಳೆ, ಹೌದು ಈ ಸ್ವಪ್ನ ಇದ್ರೆ ನನ್ನ ಮಗಳಿಗೆ ತುಂಬಾ ಕಷ್ಟ ಆಗುತ್ತೆ, ಏನಾದ್ರೂ ಮಾಡಿ ಅವಳನ್ನ ವಾಪಸ್ ಮನೆಗೆ ಕರ್ಕೊ ಬಂದ್ಬಿಡ್ಬೇಕು ಅಂತ ಕನಕನು ಸಹ ಯೋಚನೆ ಮಾಡ್ತಾ ಇರ್ತಾಳೆ. ಇನ್ನೀ ಕಡೆ ನೋಡಿದ್ರೆ ರಾಜ್ ಆ ಕಡೆ ದಿಕ್ಕು, ಕಾವ್ಯ ಈ ಕಡೆ ದಿಕ್ಕು ಇಬ್ರು ನಿಂತಿರ್ತಾರೆ. ನೀನ್ ಮಾಡಿದ ನಾಟಕ ಎಲ್ಲ ಸಾಕು, ನಿನ್ ಜೀವನನೇ ನಾಟಕ ಆಗೋಗಿದೆ, ಎಲ್ಲ ಸುಳ್ಳು ಹೇಳ್ತಿದ್ದೀರಾ, ನೀನು ನಿಮ್ಮಮ್ಮ ನಿಮ್ಮಕ್ಕ ಏನ್ ಬದುಕ್ ಬದುಕ್ತಿದ್ದೀರಾ ಅಂತ ಕಾವ್ಯನ್ ವಿರುದ್ಧವಾಗಿ ಮಾತಾಡ್ತಾ ಇರ್ತಾನೆ ರಾಜ್. ರೀ ನಿಮಗೇನು ಗೊತ್ತಿಲ್ಲ ರೀ, ಯಾಕ್ರೀ ಈ ತರ ಮಾತಾಡ್ತಿದ್ದೀರಾ, ಅವರಾದ್ರೂ ಅರ್ಥ ಮಾಡ್ಕೊಂಡಿಲ್ಲ, ನೀವಾದ್ರೂ ಅರ್ಥ ಮಾಡ್ಕೊಂತೀರಾ ಅನ್ನೋ ಇಂಟೆನ್ಷನಲ್ಲಿ ಮಾತಾಡ್ತಿದ್ದೀನಿ ರೀ, ನಂದು ಯಾವುದೇ ರೀತಿ ತಪ್ಪಿಲ್ಲ ರೀ ಅಂತ ಹೇಳ್ತಾ ಇದ್ರು. ನಿನಗೆ ಯಾಕೆ ಸ್ವಪ್ನ ಪ್ರೆಗ್ನೆಂಟ್ ಅನ್ನೋ ಅಲ್ ಯಾಕೆ ನಿನಗೆ ಸ್ವಪ್ನ ಸ್ವಪ್ನ ಪ್ರೆಗ್ನೆಂಟ್ ಅಲ್ಲ ಅನ್ನೋ ವಿಚಾರ ಗೊತ್ತಿತ್ತಲ್ವಾ, ಅದನ್ನ ಇಮ್ಮಿಡಿಯೇಟ್ಲಿ ನನಗೋ ಯಾರಿಗಾದ್ರೂ ಒಬ್ರಿಗೆ ಹೇಳ್ಬೇಕಿತ್ತು, ನೀನ್ ಮುಚ್ಚಿಟ್ಟು ಇಲ್ಲಿವರೆಗೂ ನೀನು ತಗೊಂಡ್ ಬಂದಿದ್ಯಾ, ಅದೆಷ್ಟು ದೊಡ್ಡ ಅಪರಾಧ ಗೊತ್ತಾ ಅಂತ ಕಾವ್ಯನ್ಗೆ ಹೇಳ್ತಾ ಇರ್ತಾರೆ. ರೀ ನಾನ್ ಮಾಡಿದೀನಿ ರೀ ತಪ್ಪು, ನಾನು ಒಪ್ಕೊಂತೀನಿ, ಆದ್ರೆ ನಾನ್ ಬೇಕು ಅಂತ ಮಾಡಿಲ್ಲ ರೀ, ಅವಳು ಬೇಕು ಅಂತ ಮಾಡಿಲ್ಲ ರೀ, ಈ ಮನೆ ಖುಷಿ ಸಂತೋಷಗೋಸ್ಕರ ನಾನು ಈ ವಿಚಾರನ ಮುಚ್ಚಿಟ್ಟೆ ಅಷ್ಟೇ. ನೋಡಿದ್ರೆ ಅವಾಗ ರಾಹುಲ್ ಮದ್ವೆ ಇನ್ನೇನು ಆಗ್ತಿದೆ ಅನ್ನೋ ಹೊತ್ತಿಗೆ ನನ್ಗೆ ಈ ವಿಚಾರ ತಿಳಿತು ರೀ. ಅವಾಗ ಬಂದು ಹೇಳೋಣ ಅನ್ನೋಷ್ಟರಲ್ಲಿ ಸ್ವಪ್ನ ಅಕ್ಕ ರಾಹುಲಿನ ಸ್ವಪ್ನಗೆ ತಾಳಿ ಕಟ್ಬಿಟ್ಟಿದ್ದ ಅಂತ ಹೇಳ್ತಾ ಇರ್ತಾಳೆ. ಹಹಾ, ಕತೆನ ಎಷ್ಟು ಚೆನ್ನಾಗಿ ಹೇಳ್ತಿದ್ಯಾ, ಕೇಳಕ್ ಇಂಪಾಗಿದೆ ಅಂತ ರಾಜ್ ಕಾವ್ಯನ ನೋಡಿ ಆಡ್ಕೊಂತಾ ಇರ್ತಾನೆ. ನನಗ್ ಗೊತ್ತು ರೀ, ನೀವ್ ಏನು ನಂಬೋದಿಲ್ಲ, ಸುಳ್ಳ ಹೇಳ್ ನೋಡ್ರಿ ಎಷ್ಟು ಚೆನ್ನಾಗ್ ನಂಬ್ತೀರಾ, ನಿಜ ಹೇಳಿದ್ರೆ ಎಲ್ ನಂಬ್ತೀರಾ ನೀವು? ನನ್ ಲೈಫೇ ಈ ತರ ಆಗೋಗ್ಬಿಟ್ಟಿದೆ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅವಳ ಸುಖಕ್ಕೋಸ್ಕರ ನನ್ ಸಂಸಾರನ ಮ ಅವಳ ಸುಖಕ್ಕೋಸ್ಕರ ನನ್ನ ಸಂಸಾರನ ಬೆಂಕಿಗೆ ಎಸ್ತೋಗಿದ್ದಾಳೆ. ಈಗ ನಾನು ಬೂರ್ದಿಯಾಗಿ ನಿ ಬೂದಿಯಾಗಿ ನಿಂತ್ಬಿಟ್ಟಿದ್ದೀನಿ. ಯಾರಿಗೆ ಹೇಳಿ ಯಾರಿಗೆ ಬಿಡ್ಲಿ, ನನಗಂತೂ ತುಂಬಾ ಬೇಜಾರಾಗ್ತಿದೆ ರೀ, ನನಗೆ ಈ ಜೀವನನೇ ಬೇಡ ಅಂತ ಹೇಳ್ತಾ ಇರ್ತಾಳೆ. ಈಗ ನೀನ್ ಮಾಡಿರೋ ತಪ್ಪಿಗೆ ಏನ್ ಶಿಕ್ಷೆ ಕೊಡ್ಬೇಕು ಅಂತ ಹೇಳ್ತಾ ಇರ್ತಾನೆ ರಾಜ್. ಯಾಕ್ರಿ ಹೀಗೆ ನಿಂತಿದ್ದೀರಾ, ಸುಮ್ನೆ ಸಾಯಿಸ್ಬಿಡಿ, ನಾನ್ ಸತ್ತೋಗೋಕ್ ನಾನ್ ರೆಡಿ ಇದ್ದೀನಿ, ಇದನ್ನೆಲ್ಲ ಅಪರಾಧ ನನ್ನ ತಲೆ ಮೇಲಿದ್ರೆ ನನಗೆ ಬದುಕೋಕ್ಕೂ ಆಸೆ ಇಲ್ಲ ಅಂತ ಹೇಳ್ತಾ ಇರ್ತಾಳೆ. ನೀನು ಏನೇ ಮಾಡಿದ್ರು ನೀನೀಗ ಅಪರಾಧಿ ಆಗ್ಬಿಟ್ಟಿದ್ಯಾ ಏನೋ. ಈಗೀಗ ನನ್ನ ಮನ್ಸು ತುಂಬಾ ಮೃದುವಾಗಿತ್ತು, ಹೋಗಿದ್ ಫಸ್ಟ್ ಮೊದ್ಲಿದ್ ರಾಜ್ಗೂ ಈಗಿನ ರಾಜ್ಗೂ ಎಷ್ಟು ವ್ಯತ್ಯಾಸ ಇದೆ ಅಂತ ನೀನೇ ಹೇಳ್ತಿದ್ದೆ ರೀ, ನೀವು ಬದಲಾವಣೆ ಆಗ್ತಿದ್ದೀರಾ ಅಂತ. ಈಗ ಆ ಬದಲಾವಣೆನೂ ನುಚ್ಚುನೂರಾಗೋಗಿದೆ. ಈಗ ನೀನ್ ಮಾಡಿರೋ ಈ ಕಂತ್ರಿ ಕೆಲಸದಿಂದ ಮೊದ್ಲಿನ ಸ್ವರಾಜ್ನೇ ನೀನ್ ನೋಡ್ಬೇಕಾಗುತ್ತೆ. ನಾನಿನ್ನ ಯಾವುದೇ ರೀತಿ ನಿನಗೆ ಕ್ಷಮೆ ಕೊಡೋದಿಲ್ಲ ಅಂತ ಅನ್ನೋ ನಿಟ್ಟಾನಿರಕವಾಗಿ ಹೇಳ್ತಾ ಇರ್ತಾನೆ. ಹೌದಾ, ಹಾಗಾದ್ರೆ ನಾನ್ ಮಾಡಿದ್ ಮೋಸ ಆದ್ರೆ ನೀವೇನ್ರಿ ಮಾಡಿದ್ರಿ ಮೋಸ? ಅಲ್ಲ, ತಾತ ಅವರಿಗೋಸ್ಕರ ನೀವ್ ನನ್ನ ಹತ್ರ ಚೆನ್ನಾಗಿರೋ ತರ ನಾಟಕ ಮಾಡ್ತಾ ಇದ್ದೀರಾ, ಅದ್ ಮೋಸ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ ಕಾವ್ಯನು. ಅವನಿಗೆ ತುಂಬಾ ಶಾಕ್ ಆಗಿರುತ್ತೆ. ನಾನು ನನ್ ಕುಟುಂಬಕ್ಕೋಸ್ಕರ ನಾನ್ ನಾಟಕ ಆಡ್ತಾ ಇದ್ದೀನಿ, ನಿನ್ ತರ ಸ್ವಾರ್ಥ ಅಲ್ಲ ಅಂತ ಹೇಳ್ತಾ ಇರ್ತಾನೆ. ನಾನು ಅಷ್ಟೇ ರೀ, ನೀವ್ ಹೇಗ್ ನಿಮ್ಮ ಅಪ್ಪ ಅಮ್ಮಂಗೋಸ್ಕರ ಇಷ್ಟ್ ನಾಟಕ ಆಡ್ತಾ ಇದ್ದೀರೋ, ನಾನು ನಮ್ಮ ಅಪ್ಪ ಅಮ್ಮನ್ಗೋಸ್ಕರನೇ ಅಲ್ವಾ ಈ ತರ ಮಾಡ್ತಾ ಇರೋದು. ನೀವ್ ಅರ್ಥ ಮಾಡ್ಕೊಳ್ಳೋ ಟೈಮ್ ಬರುತ್ತೆ, ನಿಮ್ಗೆ ಎಷ್ಟೇ ನಿಜ ಹೇಳಿದ್ರು ನೀವ್ ನಂಬೋದಿಲ್ಲ. ಆಯ್ತು ರೀ, ಇನ್ನ ನಾನು ಹೇಳೋದ್ನ ಹೇಳಿದೀನಿ, ಇನ್ನ ನಿಮ್ ನಿರ್ಧಾರನ ನೀವ್ ತಗೊಳ್ಳಿ ಅಂತ ಅವಳಿಗೆ ಅವಳು ಹೇಳ್ತಾಳೆ. ಇನ್ನ ನಾನೇನು ನಿರ್ಧಾರ ತಗೊಳಲ್ಲ, ಈಗ ಅಜ್ಜಿ ತಾತ ಅವರು ತಗೊಳ್ತೀನಿ ಅಂತ ಹೇಳಿದ್ದಾರೆ, ಅವ್ರ ನಿರ್ಧಾರ ತಗೊಂಡ್ಮೇಲೆ ನಿನಗ್ ಮೇಲ್ ಬಿಟ್ಟಿದ್ದು ಅಂತ ಅವಳಿಗೆ ತುಂಬಾ ಬೇಜಾರ್ ಮಾಡಿ ಇನ್ನ ಹೊರಟ್ಬಿಟ್ಟಿರ್ತಾನೆ. ಈ ಕಡೆ ನೋಡಿದ್ರೆ ಅಪರ್ಣ, ನೋಡುದ್ರಾ ನಿಮ್ ಮುದ್ದಿನ ಸೊಸೆ ಏನ್ ಕೆಲ್ಸ ಮಾಡಿದಾಳೆ, ಇಷ್ಟ್ ದಿವಸ ನಾನ್ ಹೇಳ್ತಿದ್ದೆ ನಂಬೇಡ್ರಿ ನಂಬೇಡ್ರಿ ಅಂತ ಹೇಳಿದ್ರುನು ತಲೆ ಮೇಲ್ ಹತ್ತಿ ಕೂರಿಸ್ಕೊಂಡಿದ್ರಿ, ಈಗ ಗೊತ್ತಾಗ್ತಿದ್ಯಾ ನಿಮ್ ಸೊಸೆ ಬಂಡವಾಳ ಅಂತ ಹೇಳ್ತಾ ಇದ್ರು. ಸುಭಾಷ್ ಅವರು ನಂಬ್ತಾ ಇರೋದಿಲ್ಲ, ಕಾವ್ಯ ಯಾವ್ದೇ ರೀತಿ ತಪ್ಪು ಮಾಡಿಲ್ಲ ಅಂತ ಹೇಳ್ತಾ ಇದ್ರು. ಅಪರ್ಣಗೆ ತುಂಬಾ ಶಾಕ್ ಆಗುತ್ತೆ. ಏನು ನಿಮ್ ಸೊಸೆ ತಪ್ಪೇ ಮಾಡಿಲ್ವಾ, ಇಲ್ಲಿವರೆಗೂ ತಂದಿರೋದೇ ಅವಳು, ಹಾ ಈಗ ನೀವಿನ್ನೂ ತಪ್ಪೇ ಇಲ್ಲ ಅಂತ ವಾದಿಸ್ತಿದ್ದೀರಲ್ಲ ರೀ ಅಂತ ಹೇಳ್ತಿದ್ರು. ಇಲ್ಲ, ಅವಳೇನು ತಪ್ಪೇ ಮಾಡಿಲ್ಲ, ಅವಳು ಅವ್ರ ಅಕ್ಕ ಸಂಸಾರಕ್ಕೋಸ್ಕರ ಈ ತರ ಸುಳ್ಳು ಹೇಳೋ ಅಂತ ಅವಶ್ಯಕತೆ ಬಂದಿರುತ್ತೆ, ನಿನಗೆ ನಿನಗೇನು ಗೊತ್ತಿರೋದಿಲ್ಲ ಅಂತ ಅವ್ರು ಹೇಳ್ತಾ ಇರ್ತಾರೆ. ರೀ ಇನ್ನು ನೀವೆಷ್ಟು ಎಷ್ಟಂತ ನಂಬ್ತೀರ ರೀ, ಹೋಗ್ಲಿ ನಮ್ಮ ಹತ್ರ ಬೇಡ ರೀ, ರಾಜ ಹತ್ರ ಆದ್ರೂ ಹೇಳ್ಬೇಕಲ್ವಾ, ಇಬ್ರು ಪ್ರೀತಿಯಿಂದ ಇದ್ದಾರೆ, ಒಬ್ರಿಗೊಬ್ರು ಹೇಳ್ಕೊಂಡಿದ್ರೆ ಸರಿ ಹೋಗಿರೋದಲ್ವಾ, ಆಗ ರಾಜೇ ತಡಿಬೋದಾಗಿತ್ತು ಕಾವ್ಯನ ಅಂತ ಹೇಳ್ತಾ ಇರ್ತಾರೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ, ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ.
ಈ ಕಡೆ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ತುಂಬಾ ಯೋಚನೆ ಮಾಡ್ತಾ ಇರ್ತಾರೆ. ಅಲ್ಲ ಅಮ್ಮ, ನನ್ ಸ್ವಪ್ನ ಯಾವ್ದೋ ನನ್ ಸ್ವಪ್ನ ಹುಚ್ಚಿ ಏನೋ ಮಾಡ್ತಿದಾರೆ ಬಿಟ್ಬಿಡ್ತಾರೆ ಅನ್ನೋದ್ನ ಅನ್ಕೊಂಡಿದ್ದೆ. ಇಷ್ಟು ತಿರುಗೇಟು ನಮಗ್ ಕೊಡ್ತಾಳೆ ಅಂತ ಅನ್ಕೊಂಡಿದ್ದಿಲ್ಲ ಅಮ್ಮ, ಎಷ್ಟು ಘಾಟಿ ಇದ್ದಾಳಮ್ಮ ಇವಳು ಅಂತ ಇಬ್ರು ಮಾತಾಡ್ತಾ ಇರ್ತಾರೆ. ಈಗ ನೀನ್ ಅದ್ರ ಬಗ್ಗೆ ಯೋಚನೆ ಮಾಡೋದ್ನ ಬಿಡು, ಈಗ ಅವಳನ್ನ ಮನೆಯಿಂದ ಕಳ್ಸೋದ್ನ ಯೋಚನೆ ಮಾಡು ಅಂತ ಹೇಳ್ತಿದ್ರು. ಇನ್ನ ಅವಳು ಈ ಮನೆ ಬಿಟ್ಟು ಹೋಗ್ತಾಳಾ, ಹೀಗೆ ನೋಡ್ದೆ ಅಲ್ವಾ ಮಾಮ್ ಅಂತ ಹೇಳ್ತಾ ಇದ್ರು. ಸಾಕು ನಿಲ್ಸು ರಾಹುಲ್, ಈಗ ಹೇಗಿದ್ರು ಅಪರ್ಣ ಅತ್ಗೆ ನಮ್ ಕಡೆ ಬರ್ತಾರೆ, ಈಗ ನಾವೆಲ್ಲರೂ ಸೇರಿ ಅವ್ರಿಬ್ಬರನ್ನ ಮನೆಯಿಂದ ಹೊರಗ್ ಹಾಕೋದೇ ವಾಸಿ, ನೋಡ್ಬಿಟ್ಟು ನಾವ್ ಕಳ್ಸೋಣ ಸುಮ್ನೆ ಇರು ಅಂತ ಇನ್ನ ಅವರು ಪ್ಲಾನ್ ಅಲ್ಲಿ ಇರ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ ಅವ್ರ ತಾತ ಅವ್ರ ಅಜ್ಜಿ ಇಬ್ರು ಮಾತಾಡ್ತಾ ಇರ್ತಾರೆ. ಅಲ್ಲ ರೀ, ಅಲ್ಲ ಬಾವ, ಅಷ್ಟೆಲ್ಲ ನಡೀತಿದ್ರು ನೀವ್ ಯಾಕ್ ತಡಿಲಿಲ್ಲ? ಅಲ್ಲ ಸ್ವಪ್ನ ಈಗ ಆಗೋಗಿದ್ದಾಗೋಯ್ತು, ಕಾವ್ಯ ಅವ್ರ ಅಕ್ಕ ಸೇಫ್ ಆಗಿರ್ಲಿ ಅನ್ನೋದಕ್ಕೆ ಅಲ್ವಾ ಅವಳು ಯೋಚನೆ ಮಾಡಿರ್ತಾಳೆ, ಬೇರೆ ಇನ್ನೇನು ಇರಲ್ಲ ಬಾವ, ಕಾವ್ಯ ಯಾವ್ದೇ ರೀತಿ ತಪ್ಪು ಮಾಡಿರಲ್ಲ ಅಂತ ಅವ್ರ ಹೆಂಡ್ತಿ ಹೇಳ್ತಾ ಇರ್ತಾರೆ. ಅದ್ ನನಗ್ ಗೊತ್ತು, ಕಾವ್ಯ ಅವ್ರ ಅಕ್ಕನ್ಗೋಸ್ಕರನೇ ಈ ವಿಚಾರ ಮುಚ್ಚಿಟ್ಟಿದ್ದಾಳೆ ಅಂತಾನೂ ನನಗ್ ಗೊತ್ತಾಗ್ತಿದೆ. ಈಗ ಏನ್ ನಿರ್ಧಾರ ತಗೋಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇರ್ತಾರೆ. ಇನ್ನೀ ಕಡೆ ಕಾವ್ಯ ಅವ್ರ ಅತ್ತೆಗೆ ಕಾಫಿ ಕೊಡೋದಿಕ್ ಬಂದಿರ್ತಾಳೆ. ಅವರು ಕಾಫಿನ ತಗೊಂಡ್ಬಿಟ್ಟು ಮೇಲಿನ ಆ ಕಾಫಿನ ಬೀಳಿಸ್ಬಿಡ್ತಾಳೆ. ನೋಡಿದ್ರೆ ಕಾವ್ಯಂಗೆ ತುಂಬಾ ಕೋಪ್, ಕಾವ್ಯನ್ಗೆ ತುಂಬಾ ಬೇಜಾರಾಗಿರುತ್ತೆ. ಅತ್ತೆ ಅಂತಾಳೆ, ಸಾಕು ಇನ್ನ ನೀನ್ ಈ ಕಾಫಿ ಗೀಫಿ ನೀನ್ ಇನ್ನ ಬಣ್ಣ ಯಾವಾಗ ಬದಲಾಯಿಸ್ತೀಯಾ? ಹಾ, ನಿಜ ಸ್ವರೂಪಕ್ಕೆ ಬಾ, ಇನ್ನು ಏನೂ ಆಗೇ ಇಲ್ಲ, ನಾನು ಏನು ನಂದು ತಪ್ಪೇ ಇಲ್ಲ ಅನ್ನೋ ತರ ಎಷ್ಟ್ ಚೆನ್ನಾಗ್ ನಾಟಕ ಆಡ್ತಾ ಇದ್ಯಾ, ನೀನ್ ನಾಟಕ ಆಡೋದ್ನೆಲ್ಲ ನನ್ಗೆ ಸಹಿಸಕ್ಕಾಗಲ್ಲ ಅಂತ ಅವಳು ಬೈತಾ ಇರ್ತಾಳೆ. ಅತ್ತೆ ನೀವ್ ಸ್ವಲ್ಪ ನನ್ ಬಗ್ಗೆ ಯೋಚನೆ ಮಾಡಿ ಅತ್ತೆ, ನಾನ್ ಯಾವಾಗಾದ್ರೂ ಸುಳ್ಳು ಹೇಳಿದೀನ ಅಂತ ಹೇಳ್ತಿದ್ರು. ಹೋ, ಇದೇನ್ ನಮ್ಗೆ ಹೊಸದು, ಬಂದಾಗಿಂದ ಇದೇನೆ ಅಲ್ವಾ ನಿನ್ ಕತೆ ಅಂತ ಹೇಳ್ತಾ ಇರ್ತಾರೆ. ಅಪರ್ಣ ಹೇಳ್ತಾಳೆ, ಸಾಕು ಇನ್ನ, ನಾನ್ ನಿರ್ಧಾರ ತಗೊಂಡಿದೀನಿ, ಈಗ ದೊಡ್ಡೋರ್ ಮಾತಿಗೆ ನಾನ್ ಕಟ್ನಿಟ್ಟಾಗಿದ್ದೀನಿ, ಅವ್ರ ಏನ್ ನಿರ್ಧಾರ ತಗೋತಾರೋ ಅದ್ರ ಮೇಲೆ ನಾನ್ ನಿರ್ಧಾರ ತಗೊಂಡೆ ತಗೊಂತೀನಿ, ಇನ್ನ ಹೋಗೋದಿಕ್ಕೆ ರೆಡಿ ಇರು, ಬಟ್ಟೆ ಗಂಟು ಮುಟ್ಟೆ ಎಲ್ಲ ಕಟ್ಕೊ ನಿಂದು ಅಂತ ವಾರ್ ಮಾಡಿ ಇನ್ನ ಹೋಗ್ತಾಳೆ. ಈ ಕಡೆ ನೋಡಿದ್ರೆ ಅವ್ರ ಮಾವ ನಿಂತಿರ್ತಾರೆ. ಆಗ ಕಾವ್ಯ ನೋಡ್ತಾ ಇದ್ದಾಗ, ಕಾವ್ಯ ಈಗ ನೀನ್ ನನ್ ಕಡೆ ನೋಡಿದ್ರೆ ಏನು ಫಲ ಇಲ್ಲ ಅಮ್ಮ, ಈಗ ನಾನೇ ಈಗ ನಿಬಂಧನ ಆಗ್ಬಿಟ್ಟಿದೀನಿ ನಿನ್ನೊಂದ್ ಮಾತಿನಿಂದ ಅಂತ ಅವರು ಸಹ ನಿರಾಕರಿಸ್ಬಿಟ್ಟು ಹೊಂಟೋಗ್ಬಿಡ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ ಅವರ ತಾತ ನಿಂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಕಾವ್ಯ ಬಂದಿ, ತಾತ ನನ್ನ ಕ್ಷಮಿಸಿ, ನಾನ್ ತಪ್ಪು ಮಾಡಿದೀನಿ, ಆದ್ರೆ ಅಕ್ಕನ್ಗೋಸ್ಕರ ತಪ್ಪು ಮಾಡ್ದೆ, ಅವ್ರ ಸಂಸಾರ ಖುಷಿಯಾಗಿರ್ಬೇಕು ಅಂತ, ಆದ್ರೆ ನಾನು ಈ ತರ ಎಲ್ಲ ಆಗುತ್ತೆ ಅಂತ ಅನ್ಕೊಂಡಿದ್ದಿಲ್ಲ, ಮೊನ್ನೆ ಸೀಮಂತ ಮಾಡ್ತಿದ್ದಾರೆ ಅಂತ ಹೇಳಕ್ ಬಂದಾಗೂ ಕಾವ್ಯ ಸ್ವಪ್ನನೇ ತಡ್ದಿದ್ದು, ಇಲ್ಲ ಅಂದಿದ್ರೆ ಹಾಗೆ ನಾನು ಬಾಯಿ ಬಿಟ್ಬಿಡ್ತಿದ್ದೆ ಅಂತ ಹೇಳ್ತಾ ಇರ್ತಾಳೆ. ಈಗ ನಾನು ಏನು ಮಾಡೋಕ್ಕಾಗಲ್ಲ ತಾತ, ಪ್ಲೀಸ್ ನನ್ನ ಕ್ಷಮಿಸ್ಬಿಡಿ ಅಂತ ಅವಳು ಕೇಳ್ತಾ ಇರ್ತಾಳೆ. ನೀವು ನನ್ನ ಪರನೇ ಇರ್ತೀರಾ ಅಂತ ಗೊತ್ತಿದೆ, ಆದ್ರೆ ಈಗ ನಾನು ತಪ್ಪು ಮಾಡಿರೋದ್ರಿಂದ ನೀವೇನ್ ನಿರ್ಧಾರ ತಗೊಂತೀರೋ ತಗೊಳ್ಳಿ, ಆದ್ರೆ ನಾನು ಅದಕ್ಕೆ ಕಟ್ನಿಟ್ಟಾಗಿರ್ತೀನಿ ಅಂತ ಅವರಿಗೆ ಕೈ ಮುಗ್ದಿ ಹೋಗ್ತಾಳೆ. ಈ ಕಡೆ ನೋಡಿದ್ರೆ ಸ್ವಪ್ನ ಏನೋ ಆಗಿದ್ರು ಎಲ್ಲ ಆಗಿದ್ರು ಏನೂ ಆಗದೆ ಇರಂಗೆ ಕೂತಿರ್ತಾಳೆ. ಆಗ ರಾಹುಲ್ ಬಂದು, ಏನ್ ನೀನು ಏನ್ ಅನ್ಕೊಂತ ಇದ್ಯಾ, ಹೊರಡೋದಿಕ್ ರೆಡಿ ಆಗೋ ಅಂತ ಹೇಳ್ತಾ ಇರ್ತಾರೆ. ಹಾ, ನಾನ್ ಎಲ್ಲಿಗೆ ಹೋಗ್ತೀನಿ, ಹಾಗಾದ್ರೆ ನೀನು ನನ್ ಜೊತೆಗ್ ಬರ್ಬೇಕು, ರೆಡಿ ಇರು ಅಂತ ಹೇಳ್ತಾ ಇರ್ತಾಳೆ. ನಾನ್ ಯಾಕ್ ಬರ್ಬೇಕು, ಎಲ್ಲದಕ್ಕೂ ನೀನೇ ಕಾರಣ, ನೀನ್ ಮಾಡಿರೋ ಕೆಲ್ಸದಿಂದಾನೇ ನಾನು ಇಲ್ಲಿ ನೀನ್ ಮಾಡಿರೋ ಕೆಲ್ಸದಿಂದಾನೇ ನನ್ಗೆ ಇಷ್ಟ ಅವಮಾನ ಆಗಿರೋದು ಅಂತ ಸ್ವಪ್ನ ಹೇಳ್ತಾ ಇರ್ತಾಳೆ. ಈಗ ನೀನು ಬೇರೆ ಹುಡುಗಿಯವ್ರನ್ನ ಕೆಣಕ್ದಂಗೆ ನನ್ನ ಕೆಣಕ್ಬಾರ್ದಾಗಿತ್ತು, ಕೆಣಕ್ಬಿಟ್ಟಿದ್ಯಾ. ನನ್ ಸ್ವಪ್ನ ಇನ್ನೊಂದ್ ಸ್ವರೂಪನ ನೀನ್ ನೋಡಿಲ್ಲ, ಇನ್ಮೇಲೆ ನೋಡ್ತೀಯಾ ನಾನು ಏನು ಏನ್ ಮಾಡ್ತೀನಿ ಅನ್ನೋದ್ನ. ಜಾಸ್ತಿ ನಾನ್ ನನ್ನ ಹತ್ರ ಎಗ್ರಾಡಕ್ ಬರ್ಬೇಡ, ನಾನ್ ನೋಡ್ಕೊಂಡ್ ಬಂದಿದ್ದು ನಿನ್ ಪ್ರೀತಿಗೋಸ್ಕರ, ನೀನ್ ನೋಡಿದ್ರೆ ಮಾನ ಮರ್ಯಾದೆ ತೆಗಿಸ್ತೀಯಾ ಅಂತ ಇನ್ನ ರಾಹುಲ್ಗೆನೆ ಅವಳು ಮಾತಾಡ್ತಾ ಇರ್ತಾಳೆ. ಯಾವ್ದೇ ಕಾರಣಕ್ಕೂ ನೀನು ನನ್ನ ಈ ಮನೆಯಿಂದ ಓಡ್ಸೋದಿಕ್ಕಾಗಲ್ಲ, ಆ ಬ್ರಹ್ಮ ವಿಷ್ಣು ಮಹೇಶ್ವರ ಬಂದ್ರೂ ಓಡ್ಸೋದಿಕ್ಕಾಗಲ್ಲ. ನೀ ನಿಮ್ಮಮ್ಮನ್ ಜೊತೆ ಸೀರೆ ಕೊಂಗಿಟ್ಕೊಂಡು ಅಮ್ಮ ಅಮ್ಮ ಕಳ್ಸು ಅಂತ ಹೇಳಿದ್ರು ಅವ್ರು ಕಳ್ಸೋದಿಕ್ಕಾಗಲ್ಲ ಅಂತ ಜೋರಾಗಿ ಮಾತಾಡ್ಬಿಟ್ಟು ಹೋಗ್ತಾಳೆ. ಆಗ ರಾಹುಲ್ ಅನ್ಕೊಂತಾನೆ, ಛೇ ಇವಳ ಹತ್ರ ನಾನು ಯಾ ಇವಳನ್ನ ಯಾಕಾದ್ರೂ ನಾನು ಟಚ್ ಮಾಡಿದ್ನೋ ಅಂತ ಅವನ ಅಯ್ಯೋ ಅವನಲ್ಲ ಅವನೇ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನೀ ಕಡೆ ನೋಡಿದ್ರೆ ಕಾವ್ಯಂಗೆ ತುಂಬಾ ಮನ್ಸಿಗೆ ಬೇಜಾರಾಗಿ ಕೃಷ್ಣನ ಹತ್ರ ಬಂದು ಮಾತಾಡ್ತಾ ಇರ್ತಾಳೆ. ಏನಪ್ಪಾ ನಿನ್ ಲೀಲೆ, ನಾನ್ ಫಸ್ಟೇ ಹೇಳ್ದೆ ನಿನ್ಗೆ ನನ್ ಮೇಲೆ ಯಾವುದೇ ರೀತಿ ಅಪರಾಧ ಬರಬಾರ್ದು ಅಂತ, ಈಗ ಅಪರಾಧದ ಮೇಲೆ ಅಪರಾಧ ಕೊಡ್ತಾ ಇದ್ಯಾ, ನಾನು ಏನಾದ್ರೂ ತಪ್ಪು ಮಾಡಿದೀನಪ್ಪ? ಏನೋ ಈಗೀಗ ನನ್ನ ಸಂಸಾರ ಸರಿ ಹೋಗ್ತಿತ್ತು, ಅದ್ರ ಮಧ್ಯೆ ಈ ತೊಂದರೆಗಳನ್ನೆಲ್ಲ ನನ್ನ ಸಂಸಾರಕ್ಕೆ ಬೆಂಕಿ ಹಚ್ಚಿದೆ, ಏನಪ್ಪ ಮಾಡೋದು? ಈ ಎಲ್ಲದಕ್ಕೂ ಈಗ ನೀನೇ ಅಪ್ಪ ಕಾರಣ, ನಾನು ಏನೂ ಮಾಡಿಲ್ಲ ಅಂದ್ರು ನನ್ ಮೇಲೆ ಇಷ್ಟ ಅಪರಾಧ ಇದೆ, ಏನ್ ಮಾಡ್ಲಿ ಅಂತ ಅವಳು ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಈ ಅಪರಾಧದಿಂದ ನೀನೇ ಕಾಪಾಡ್ಬೇಕಪ್ಪ, ನಾನ್ ಕೇಳ್ಕೊಂತ ಇರೋದು ಇದೊಂದೇ, ಈ ಇದೊಂದರಲ್ಲಿ ನೀನು ನನ್ನ ಕ್ಷಮಿಸ್ಬಿಡಪ್ಪ ಪ್ಲೀಸ್ ಅಪ್ಪ, ನನ್ ನನ್ ದಾರಿನ ನಾನು ನೋಡ್ತೀನಿ, ಇನ್ನು ಆ ಸ್ವಪ್ನ ವಿಚಾರಕ್ಕೆ ನಾನು ಹೋಗಲ್ಲ, ಏನಿದ್ರು ನನ್ ಸಂಸಾರ ನಾನು ನೋಡ್ಕೊಂತೀನಿ ಅಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂತ ಇರ್ತಾಳೆ. ಈಗ ಮನೆ ಮಂದಿಯವರೆಲ್ಲರೂ ಸೇರಿ ಸ್ವಪ್ನನ ಮತ್ತೆ ಕಾವ್ಯನ ಮನೆ ಬಿಟ್ಟು ಕಳಿಸ್ತಾರ. ಈಗ ರಾಜ್ ಮತ್ತೆ ಅವರಮ್ಮ ಸೇರಿ ಇಬ್ರು ಯೋಚನೆ ಮಾಡ್ತಾ ಇದ್ದಾರೆ ಏನ್ ನಿರ್ಧಾರ ತಗೋಬೇಕು ಅಂತ. ಅವರ ತಾತನ್ ಮಾತಿಗೆ ಬೆಲೆ ಕೊಟ್ಟಿ ರಾಜ್ ಸಹ ಕಾವ್ಯನ ಮನೆಯಿಂದ ಹೊರಗಾಗ್ತಾನ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆಗಿ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.